ಸಚಿವ ಮಂಕಾಳ್ ವೈದ್ಯರ ಬಲ್ಸೆ ನಿವಾಸ ಮೋದಕಪ್ರಿಯ ಆವರಣದಲ್ಲಿ ರಾಜ್ಯ ಕಾಂಗ್ರೆಸ್ ಕಾರ್ಯದರ್ಶಿ ಬಿನಾ ವೈದ್ಯ ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದ ತಾಲೂಕಾ ಮಹಿಳಾ ಸಮಾವೇಶವನ್ನು ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿರುವ ನಮ್ಮ ಸರ್ಕಾರ 5 ಗ್ಯಾರಂಟಿಯನ್ನು ನುಡಿದಂತೆ ನೀಡಿ ನಡೆದುಕೊಂಡಿದೆ. ಇದರಿಂದ ಮಹಿಳೆಯರು ಸ್ವಾವಲಂಬಿಗಳಾಗಲು ಸಹಕಾರಿಯಾಗಿದೆ. ಕೊಟ್ಟ ಭರವಸೆಯನ್ನು ಈಡೇರಿಸಿದ ನಮ್ಮ ಸರ್ಕಾರ ಅನೇಕ ಜನಪರ ಕಾರ್ಯಗಳನ್ನು ಮಾಡುತ್ತಿದೆ ಎಂದರು. ನನ್ನ ಕ್ಷೇತ್ರದಲ್ಲಿ ಸುಮಾರು 10,000 ಜನರಿಗೆ ಉದ್ಯೋಗ ಕೊಡುವ ಉದ್ದೇಶವನ್ನು ಹೊಂದಿದ್ದು, ಅದಕ್ಕಾಗಿ ಈಗಾಗಲೇ ಜಾಗ ಖರೀದಿ ಮಾಡಿದ್ದೇನೆ. ಮೆಡಿಕಲ್ ಕಾಲೇಜ್, ನರ್ಸಿಂಗ್ ಕಾಲೇಜ್ ಸೇರಿದಂತೆ ಮೆಡಿಕಲ್ ಹಬ್ ನಿರ್ಮಾಣಕ್ಕಾಗಿ ಸರ್ಕಾರದ ನಿಯಮಾವಳಿಯಂತೆ 30 ಎಕರೆ ಜಾಗ ಕೇಳಿದ್ದೇನೆ. ಅದಕ್ಕೂ ಅಪಸ್ವರ ಎತ್ತಿದವರಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಜನತೆಯೇ ಉತ್ತರ ಕೊಡಲಿದ್ದಾರೆ ಎಂದ ವೈದ್ಯ, ನನ್ನದೇನಿದ್ದರೂ ಕೂಡ ಜನರ ಕಾರ್ಯ ಮಾಡುವುದಾಗಿದೆ. ರಾಜಕೀಯವನ್ನು ನಾನು ಉದ್ಯೋಗವನ್ನಾಗಿ ಮಾಡಿಕೊಂಡಿಲ್ಲ. ನನ್ನ ಸಂಪಾದನೆಗೆ ನನ್ನದೇ ಆದ ಉದ್ಯೋಗ, ವ್ಯಾಪಾರ ವಹಿವಾಟುಗಳಿವೆ. ನಾನು ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ಟಿ ಬಂದವನು. ಹಣ ಮಾಡುವುದಾದರೆ ಅದಕ್ಕೆ ಬೇರೆಯದೇ ದಾರಿ ಇತ್ತು ಎಂದು ಪರೋಕ್ಷವಾಗಿ ಟೀಕಾಕಾರರಿಗೆ ಉತ್ತರ ನೀಡಿದರು.
ನಮಗೋಸ್ಕರ ರಾತ್ರಿ ಹಗಲ ಕೆಲಸ ಮಾಡಿ ನಮ್ಮನ್ನ ಆಯ್ಕೆ ಮಾಡಿದ್ರಿ ತಾವು. ತಾವು ಆಯ್ಕೆ ಮಾಡಿದ್ರಿಂದ ಮತ್ತು ಈ ರಾಜ್ಯದಲ್ಲಿ ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದದ್ರಿಂದ ಇವತ್ತೇ ನಾವು ಸಚಿವರಾಗಲಿಕ್ಕೆ ಸಾಧ್ಯ ಆಯಿತು. ನಮಗೆ ಉದ್ಯೋಗ ಬೇಕು ಅಂತ ನಮ್ಮದು ಆಸೆ ಅದೇ. ನಾವು ಬೆಂಗಳೂರಲ್ಲೆಲ್ಲ ಹೋದಾಗ ನೋಡಿದರೆ ಹೆಚ್ಚು ಕಡಿಮೆ ಯಾವ ಹೋಟೆಲಲ್ಲಿ ಹೋದರೂ ಈ ನಮ್ಮ ಕ್ಷೇತ್ರದ ಜನನೇ ಇರ್ತಾರೆ ಅಲ್ಲಿ ಕೆಲಸಕ್ಕೆ. ಪಾಪ ಅಲ್ಲಿ ಕಷ್ಟಪಡ್ತಾ ಇರ್ತಾರೆ. ಅದಕ್ಕೆ ತೀರ್ಮಾನ ಮಾಡಿ ನಾನು ಉದ್ಯೋಗವನ್ನ ಈ ಕ್ಷೇತ್ರದ ಜನಕ್ಕೆ ಕೊಡಬೇಕು, ಅದು ವಿಶೇಷವಾಗಿ ಮಹಿಳೆಯರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರಿಗೆ ಉದ್ಯೋಗ ಕೊಡಬೇಕು ಅಂದ್ರೆ ಒಳ್ಳೆ ಒಂದು 10,000 ಜನ ಕೆಲಸ ಮಾಡುವಂತ ಒಂದು ಗಾರ್ಮೆಂಟ್ಸ್ ಮಾಡುವ ಇಲ್ಲಿ ಅನಂತವಾಡಿ ಹತ್ರ 10 ಎಕರೆ ಜಾಗನೂ ತಗೊಂಡಿದೆ.
ಈ ಕ್ಷೇತ್ರದ ಜನಕ್ಕೂ ಉದ್ಯೋಗ ಕೊಡಬೇಕು ಅಂದಡಿ, ಸಾಮಾನ್ಯ ಜನಕ್ಕೂ ಉದ್ಯೋಗ ಕೊಡಬೇಕು ಅಂದಡಿ, ಬಡವರಿಗೆ ಉದ್ಯೋಗ ಕೊಡಬೇಕು ಅಂದಡಿ, ಇದು ನನ್ನ ಆಸೆ. ನಂಗೆ ಆಸ್ತಿ ಏನು ತಗೊಂಡು ಹೋಗೋದಿಲ್ಲ ಅಂದಡಿ ನಾನು ತಿಳ್ಕೊಂಡಿದ್ದೇನೆ. ನನ್ನ ಆಸ್ತಿನೇ ನೀವು, ನಿಮ್ಮಿಂದನೇ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದಿದ್ದೀಗ. ಒಳ್ಳೆ ಹಾಸ್ಪಿಟಲ್ ಮಾಡಿ ಅಂತ ಹೇಳಿದ್ರು. ಆ ಕ್ಷಣದಲ್ಲಿ ನಿರ್ಧಾರ ಮಾಡಿದೆ ನಾನು. ನಿಮ್ಮೇಲೆ ನಂಬಿಕೆ ಇತ್ತು ನನಗೆ. ಹೇಳಿದ್ನಲ್ಲ ನಾನು ಇದಕ್ಕೂ ಮೊದಲೇ, ಈ ಕ್ಷೇತ್ರದ ಜನ ನನ್ನ ಆಸ್ತಿ ನಡಿ, ನಂಗೆ ನಂಬಿಕೆ ಇತ್ತು. ನಾನು ಅವಾಗ MLAನೂ ಇಲ್ಲ, ಸೋತಿದ್ದೆ. ಆ ಸಂದರ್ಭದಲ್ಲಿ ಅಲ್ಲೇ ಹೇಳಿದೆ, ಸರ್ಕಾರ ಮಾಡದೇ ಇದ್ರೆ ನಾನು ನನ್ನ ಸ್ವಂತ ಖರ್ಚಲ್ಲಿ ಹಾಸ್ಪಿಟಲ್ ಮಾಡ್ತೀನಿ. ಯಾವುದೇ ಕಾರಣಕ್ಕೆ ಮಲ್ಟಿ ಫೆಸಿಲಿಟಿ ಹಾಸ್ಪಿಟಲ್ ಮುರುಡೇಶ್ವರದಲ್ಲಿ ಆಗ್ತದೆ, ಇದ್ರ ಬಗ್ಗೆ ಮತ್ತೆ ವ್ಯತ್ಯಾಸ ಆಗದೆ ಮಾಡಿದ್ದು.
ಬಿನಾ ವೈದ್ಯ ಶಿಕ್ಷಣ ಸಂಸ್ಥೆಯ ಟ್ರಸ್ಟಿ ಹಾಗೂ ಆಡಳಿತ ನಿರ್ದೇಶಕಿ ಪುಷ್ಪಲತಾ ವೈದ್ಯ ಮಾತನಾಡಿ, ಹೆಣ್ಣು ಸಮಾಜದ ಕಣ್ಣು ಎನ್ನುತ್ತಾರೆ. ಆದರೆ ಪುರುಷರು ಆ ಕಣ್ಣನ್ನು ಹೇಗೆ ರಕ್ಷಿಸುತ್ತಾರೆ ಎನ್ನುವುದು ಮುಖ್ಯವಾಗುತ್ತದೆ. ಮಹಿಳಾ ಶಕ್ತಿ ಅಗಾಧವಾದುದು. ಒಂದು ಮನೆಯನ್ನು ಹೇಗೆ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗುತ್ತಾಳೋ ಅದೇ ರೀತಿಯಾಗಿ ಸಮಾಜವನ್ನು ಕೂಡ ನಿಭಾಯಿಸಬಲ್ಲಳು ಎಂದ ಅವರು, ಸಮಾಜ ಹೆಣ್ಣಿಗೆ ಜವಾಬ್ದಾರಿಯನ್ನು ನೀಡುವಾಗಲೇ ಅನುಮಾನ ಪಡುತ್ತದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಗೇಶ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ರಾಜು ನಾಯ್ಕ್ ಕೊಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ತಾ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಸಿಂಧು ಭಾಸ್ಕರ್ ನಾಯ್ಕ್ ಮುಂತಾದವರು ಮಾತನಾಡಿದರು. ವೇದಿಕೆಯಲ್ಲಿ ಬೈಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣ ನಾಯ್ಕ್, ಮೋಹಿನಿ ಗೊಂಡ, ಸಾರಾ ಫರ್ಜಾನಾ, ಲಕ್ಷಾವತಿ, ಉಷಾ ನಾಯ್ಕ್ ಮಂಕಿ, ನಾಗರತ್ನ ಪಡಿಯಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. ರಾಧಾ ವೈದ್ಯ ಹಾಗೂ ಮೇಘನಾ ನಾಯ್ಕ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.